ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಹೊಸ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಸರಿಸುಮಾರು ಎರಡು ತಿಂಗಳಾಯಿತು. ಈವಾಗ ನನ್ನ ಪ್ರತಿಯೊಂದು ಹೊಸ ಮಲ್ಲಿಗೆ ಗಿಡಗಳಲ್ಲಿ ಹೊಸ ಚಿಗುರು ಬಂದು ಮೊಗ್ಗೆಲ್ಲ ಇದೆ, ಗಿಡ ತುಂಬ ಮೊಗ್ಗು ಇದೆ ಸ್ನೇಹಿತರೆ. ತುಂಬ ಖುಷಿ ಅಂತ ಆಗ್ತಾ ಇದೆ. ಹಾಗಾಗಿ ನನ್ನ ಗಿಡಗಳು ಹೇಗಿದೆ, ಹಾಗೆಯೇ ಎರಡು ತಿಂಗಳ ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿಯ ಗೊಬ್ಬರಗಳನ್ನು ಹಾಕಬೇಕು, ಹೇಗೆ ಆರೈಕೆ ಮಾಡಬೇಕು ಅಂತ ಹೇಳಿ ನಾನು ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಎಲ್ಲ ನಾನು ಹೇಳುವಂತಹ ಮಾಹಿತಿ ನಿಮಗೆ ಅರ್ಥ ಆಗ್ತದೆ ಸ್ನೇಹಿತರೆ. ಈ ಗಿಡಗಳಿಗೆ ಎರಡು ತಿಂಗಳಾದದ್ದಷ್ಟೇ, ಆದರೆ ನೋಡಿ ಪ್ರತಿಯೊಂದು ಗಿಡದಲ್ಲೂ ಕೂಡ ಹೊಸ ಹೊಸ ಚಿಗುರು ಬಂದು ಹೊಸ ಹೊಸ ಮೊಗ್ಗುಗಳು ಬಂದಿದೆ. ಇವಾಗ ಇಷ್ಟು ಹೂವಾಗೋದು ತುಂಬ ಖುಷಿ. ಯಾಕಂತ ಹೇಳಿದರೆ ಈ ಪುಟ್ಟ ಗಿಡದಲ್ಲಿ ಹೂವಾಗ್ತಾ ಹೂವಾಗೋದನ್ನು ನೋಡುವುದೇ ಒಂದು ಖುಷಿ. ಆದರೆ ಆ ಹೂಗಳನ್ನು ನಾನು ಕೊಯ್ಯುವುದಿಲ್ಲ, ಏನು ಮಾಡ್ತೇನೆ, ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ತಿಳಿಸ್ತೇನೆ. ಫಸ್ಟಾಗಿ ನನ್ನ ಗಿಡಗಳು ಹೇಗಿದೆ ಅಂತ ನಾನು ಎಲ್ಲ ಗಿಡಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಎಲ್ಲ ಗಿಡಗಳನ್ನು ಒಮ್ಮೆ ನೋಡಿ ಸ್ನೇಹಿತರೆ ಹೇಗಿದೆ ಅಂತ. ಕೆಲವು ಗಿಡಗಳು ತುಂಬ ಚೆನ್ನಾಗಿದೆ, ಒಂದು ಮೂರ್ನಾಲ್ಕು ಗಿಡಗಳು ಮಾತ್ರ ಸ್ವಲ್ಪ ಏನು ಬೆಳವಣಿಗೆಯಲ್ಲಿ ಕುಂಠಿತ ಇದೆ. ಅಂದರೆ ಎಲ್ಲ ಗಿಡಗಳು ಒಂದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನಾನು ನೆಟ್ಟಂತಹ ಎಲ್ಲ ಗಿಡಗಳಲ್ಲೂ ಒಂದು ಎರಡು ಮೂರು ಗಿಡ ಮಾತ್ರ ಸಣ್ಣದಿದೆ. ಅದು ಬಿಟ್ಟರೆ ಎಲ್ಲ ಗಿಡನೂ ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೆದಿದೆ ನೋಡಿ. ಅದರಲ್ಲಿ ಇದೊಂದು ಗಿಡ ನಾನೀಗ ತೋರಿಸಿದೆ ನೋಡಿ, ಅದರಲ್ಲಿ ಈಗ ಚಿಗುರೆಲ್ಲ ಇಡ್ತಾ ಇದೆ. ಆದರೆ ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗು ಬಂದಿದೆ. ನಾನಿಲ್ಲಿ ಹೂವಾಗಲಿಕ್ಕೆ ಯಾವುದೇ ರೀತಿಯ ಸ್ಪ್ರೇಗಳನ್ನು ಹಾಕಲಿಲ್ಲ ಸ್ನೇಹಿತರೆ, ಹಾಕಲೂಬಾರ್ದು. ಇಷ್ಟು ಸಣ್ಣ ಗಿಡಗಳಿಗೆ ನಾವು ಹಾಕಬಾರ್ದು. ಯಾಕಂತ ಹೇಳಿದರೆ ಇಷ್ಟು ಸಣ್ಣ ಗಿಡಗಳಿಗೆ ನಾವು ಹೂವಾಗುವಂತಹ ಸ್ಪ್ರೇ ಹಾಕಿದಲ್ಲಿ ಅದು ಮತ್ತೆ ನಾವು ಸ್ಪ್ರೇ ಹಾಕಲೇಬೇಕಾಗತ್ತೆ, ಅದೇ ಗಿಡಗಳಿಗೆ ಅಭ್ಯಾಸ ಆಗುತ್ತೆ. ಹಾಗಾಗಿ ದಯವಿಟ್ಟು ಸಣ್ಣ ಗಿಡಗಳಿಗೆ ಹೂವಾಗುವಂಥ ಸ್ಪ್ರೇ ಹಾಕಬೇಡಿ. ಅದು ನಾವು ಏನು ಗೊಬ್ಬರ ಹಾಕಿರ್ತೀವಿ ನೋಡಿ ಅದು ಮತ್ತು ನಾವು ಮಾಡುವ ಆರೈಕೆ, ಇಷ್ಟರಲ್ಲೇ ಹೊಸ ಚಿಗುರು ಬಂದು ಹೊಸ ಹೊಸ ಮೊಗ್ಗುಗಳೆಲ್ಲ ಬಂದರೆ ಗಿಡ ತುಂಬ ಚೆನ್ನಾಗಿ ನಮಗೆ ಮುಂದಿನ ದಿನಗಳಲ್ಲಿ ಇಳುವರಿ ಕೊಡ್ತದೆ ಅಂತ ಹೇಳಿ ನಮಗೊಂದು ಹೇಳ್ಬೋದು ಸ್ನೇಹಿತರೆ. ಮತ್ತು ನಾವು ಸ್ಪ್ರೇಗಳನ್ನು ಹಾಕಿ ಹೂವಾಗುವಂತಹ ಮೆಡಿಸಿನನ್ನೆಲ್ಲ ಹಾಕಿ ಸಣ್ಣ ಗಿಡದಲ್ಲಿ ಹೂ ಪಡಿತಾ ಇದ್ದರೆ ಮುಂಬರುವ ದಿನಗಳಲ್ಲಿ ನಮಗೆ ಒಳ್ಳೆಯ ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಹೇಳಿದ್ದು, ನಾನಿಲ್ಲಿ ಇಷ್ಟು ಸಣ್ಣ ಗಿಡಗಳಿಗೆ ಒಂದು ಫೇಗಸಸ್ಸನ್ನು ಸ್ಪ್ರೇ ಮಾಡಿದೆ. ಯಾಕಂತ ಹೇಳಿದರೆ ವೈಟ್ ಫ್ಲೈಸ್ ಮತ್ತು ಹುಳದ ಸಮಸ್ಯೆ ಸಣ್ಣ ಗಿಡ ಇರಲಿ ದೊಡ್ಡ ಗಿಡ ಇರಲಿ ಪ್ರತಿಯೊಂದು ಗಿಡಕ್ಕೆ ಬರುತ್ತೆ. ಹಾಗಾಗಿ ನಾನು ಹುಳಕ್ಕೆ ಒಂದು ನಾನು ಸ್ಪ್ರೇ ಮಾಡಿದೆ. ಅದು ಬಿಟ್ಟರೆ ನಾನು ಬೇರೆ ಯಾವುದೇ ರೀತಿಯ ನಾನು ಸ್ಪ್ರೇ ಹಾಕಲಿಲ್ಲ. ಕಳೆದ ವಿಡಿಯೋದಲ್ಲಿ ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಹಾಕಬೇಕು ಅಂತ ತಿಳಿಸಿದೆ. ಆ ಗೊಬ್ಬರಗಳನ್ನು ಹಾಕಿದ ನಂತರ ಈಗ ನೆಕ್ಸ್ಟ್ ಗಿಡಗಳಿಗೆ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಗಿಡಗಳ ಎರಡು ತಿಂಗಳ ಮಲ್ಲಿಗೆ ಗಿಡಗಳಿಗೆ ಸ್ನೇಹಿತರೆ ನಾನಿಲ್ಲಿ ಹಟ್ಟಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಆ್ಯಸ್ ಯೂಶುವಲ್ ನಾನು ಯಾವಾಗಲೂ ನಿಮಗೆ ಹೇಳ್ತೇನೆ, ನಾನು ಯಾವ ರೀತಿ ಹಟ್ಟಿ ಗೊಬ್ಬರವನ್ನು ಹಾಕ್ತೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸಿದೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಎರಡನೇ ತಿಂಗಳ ಮಲ್ಲಿಗೆ ಗಿಡಗಳಿಗೆ ಹಾಕುವಂತಹ ಗೊಬ್ಬರ ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದ ಹಾಗೆಯೇ ಇವತ್ತು ಕೂಡ ಹಾಗೇನೆ ಹಾಕ್ತಾ ಇದ್ದೇನೆ. ಮಣ್ಣನ್ನು ಸ್ವಲ್ಪ ಸಡಿಲಗೊಳಿಸಿ ನಮ್ಮ ಒಂದು ಕೈಯ ಅರ್ಧ ಮುಷ್ಟಿಯಷ್ಟು ನೆಲಕಡಲೆಯ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಎರಡು ಮುಷ್ಟಿ ಆಗುವಷ್ಟು ನಾನಿಲ್ಲಿ ಹಟ್ಟಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಲೇಯರ್ ಅಂದರೆ ಒಂದು ಮುಷ್ಟಿ ಸಾಕಾಗುತ್ತೆ, ಒಂದು ಮುಷ್ಟಿ ಮಣ್ಣು ಇಷ್ಟನ್ನು ಹಾಕಿ ಮಣ್ಣು ಮುಚ್ಚಿ ಬಿಡ್ತಾ ಇದ್ದೇನೆ ಅಷ್ಟೇ, ಇನ್ನೇನು ನಾನು ಹಾಕೋದಿಲ್ಲ. ಏನಕ್ಕೆ ನಾನು ಕಳೆದ ತಿಂಗಳಲ್ಲಿ ಹಾಕಿದಂತಹ ಗೊಬ್ಬರವನ್ನೇ ಇವತ್ತು ಹಾಕಿದೆ ಅಂತ ಹೇಳಿ ನಾನು ನಿಮಗೆ ಅದರ ಬಗ್ಗೆ ತಿಳಿಸ್ತೇನೆ. ಅದಕ್ಕಿಂತ ಮೊದಲು ಈ ಗೊಬ್ಬರ ಯಾಕೆ ಹಾಕಬೇಕು ಅನ್ನೋದು ಕೂಡ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಹಿಂಡಿ ಒಂದು ಅರ್ಧ ಮುಷ್ಟಿ ಹಿಂಡಿ, ಎರಡು ಮುಷ್ಟಿ ಹಟ್ಟಿ ಗೊಬ್ಬರ, ಹಾಗೆಯೇ ಒಂದು ಮುಷ್ಟಿ ಮಣ್ಣು. ಯಾವ ಮಣ್ಣು ಹಾಕಿದರೂ ಆಗ್ಬೋದು, ಬಟ್ ಫ್ರೆಶ್ ಆಗಿರುವಂತಹ ಮಣ್ಣು ಹಾಕಿದರೆ ತುಂಬ ಉತ್ತಮ. ಆ ರೀತಿಯ ಮಣ್ಣನ್ನು ಹಾಕಿ ಮುಚ್ಚಿಬಿಡಿ ಅಷ್ಟೇ, ಇನ್ನೇನಿಲ್ಲ. ಪ್ರತಿಯೊಂದು ಗಿಡದ ಬುಡಕ್ಕೂ ಅದೇ ರೀತಿ ಮಾಡ್ತಾ ಹೋಗಿ. ಆದ ನಂತರ ನೀವು ಮಾಡಿದ ನಂತರ ಪ್ರತಿಯೊಂದು ಗಿಡದ ಎಲೆಯ ಒಂದು ಎಲೆ ಬಿಟ್ಟು ಚಿವುಡ್ತಾ ಬರಬೇಕು ನೀವು. ಏನಕ್ಕೆ ಅಂತ ಹೇಳಿದರೆ ನೆಕ್ಸ್ಟ್ ತಿಂಗಳು ಇನ್ನೂ ಒಂದು ತಿಂಗಳು ಬಿಟ್ಟು ನೋಡಿದಾಗ ನಿಮ್ಮ ಗಿಡಗಳು ಬುಷಿಯಾಗಿ ಬೆಳೀತದೆ. ಇದು ಒಂದು ನೀವು ನೆನಪಲ್ಲಿಡಬೇಕು ಸ್ನೇಹಿತರೆ. ನಮಗೆ ಏನಂತ ಹೇಳಿದರೆ ಈ ರೀತಿ ಮೊಗ್ಗುಗಳು ಬಂದಾಗ, ಗಿಡ ಬೆಳೆದಾಗ ಮೊಗ್ಗುಗಳನ್ನು ಕಟ್ ಮಾಡಲಿಕ್ಕೆ ತುಂಬ ಬೇಜಾರಾಗುತ್ತೆ. ನನಗೂ ಅಷ್ಟೇ ಸ್ವಲ್ಪ ಹೊಟ್ಟೆ ಉರಿದಾಗೆ ಆಗುತ್ತೆ, ಬಟ್ ಏನು ಮಾಡಲಿಕ್ಕಾಗೋದಿಲ್ಲ. ನಾವು ಈ ಸಣ್ಣ ಗಿಡಗಳಿರುವಾಗ ಆ ರೀತಿ ಗಿಡಗಳನ್ನು ಟ್ರಿಮ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ದಿನ ಹೋಗ್ತಾ ಇದ್ದಾಗೇ ನಮ್ಮ ಗಿಡಗಳು, ಸಣ್ಣ ಗಿಡಗಳು ಬುಷಿಯಾಗಿ ಬೆಳೆಯುತ್ತೆ, ಅಂದರೆ ಅಗಾಲವಾಗಿ ಬೆಳೆಯಲಿಕ್ಕೆ ಸಹಾಯ ಆಗುತ್ತೆ. ನಾವು ಒಂದು ವೇಳೆ ಟ್ರಿಮ್ಮು ಮಾಡದೇ ಇದ್ದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಅದು ಉದ್ದನೆ ಬೆಳೀತಾ ಹೋಗ್ತದೆ ವಿನಃ ನಮಗೆ ಅಷ್ಟೊಂದು ಇಳುವರಿ ಕೊಡುವುದಿಲ್ಲ. ಹಾಗಾಗಿ ನಾನು ಹೇಳೋದು ಟ್ರಿಮ್ ಮಾಡಿದರೆ ಬೆಸ್ಟ್. ನಾನಂತೂ ಟ್ರಿಮ್ ಮಾಡ್ತೇನೆ, ಮತ್ತು ನಿಮಗೆ ಬಿಟ್ಟಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಿಮ್ಮ ಗಿಡಗಳು ನಿಮ್ಮ ಅಭಿರುಚಿಗೆ ತಕ್ಕಂತೆ, ನನ್ನ ಅಭಿರುಚಿಗೆ ತಕ್ಕಂತೆ ನಾನು ಈ ರೀತಿ ಟ್ರಿಮ್ ಮಾಡ್ತೇನೆ ಸ್ನೇಹಿತರೆ. ಬಟ್ ಮೊಗ್ಗುಗಳನ್ನು ನೋಡುವಾಗ ಕೈಯೇ ಬರುವುದಿಲ್ಲ ನನಗೆ ಟ್ರಿಮ್ ಮಾಡಲಿಕ್ಕೆ. ಆದರೂ ಒಂದು ಮನಸ್ಸು ಗಟ್ಟಿ ಮಾಡಿ ಟ್ರಿಮ್ ಮಾಡಿ ಬಿಡ್ತೇನೆ ಸ್ನೇಹಿತರೆ. ನೋಡಿ, ಹೊಸ ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಇಷ್ಟೇ ಸಣ್ಣದಿತ್ತು ಸ್ನೇಹಿತರೆ. ಬಟ್ ಈಗ ಗಿಡಗಳಿಗೆ ಎರಡು ತಿಂಗಳಲ್ಲಿ ನಾನು ಯಾವುದೇ ಸ್ಪ್ರೇಗಳನ್ನು ಹಾಕದೆ ಹೂವು ಆಗ್ತದೆ ಅಂತ ಹೇಳಿದರೆ ನಾನು ಎಷ್ಟು ಶ್ರಮ ಪಟ್ಟಿರಬಹುದು ಅಲ್ವಾ. ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡ ಅನ್ನುವಂಥದ್ದು, ಕೃಷಿ ಮಾಡುವಂಥದ್ದು ಅಷ್ಟು ಸುಲಭದ ಮಾತು ಅಲ್ಲ. ಹಾಗಾಗಿ ನಾನು ಹೇಳಿದ್ದು ಇಲ್ಲಿ ಯಾವುದೇ ರೀತಿಯ ನಾನು ಆಗ ಹೇಳಿದಾಗೇನೆ ಹೂವಾಗುವಂಥ ಸ್ಪ್ರೇಗಳನ್ನು ಹಾಕಲಿಲ್ಲ ಸ್ನೇಹಿತರೆ. ಹಿಂಡಿ ಗೊಬ್ಬರ ಮಣ್ಣನ್ನು ಹಾಕಿದ ನಂತರ ಗಿಡಗಳನ್ನು ಟ್ರಿಮ್ ಮಾಡಿ ಹಾಗೇನೆ ಬಿಡಿ, ಮತ್ತು ಏನೂ ನೀವು ಸ್ಪ್ರೇ ಹಾಕೋದು ಬೇಡ, ಹಾಕಲೂಬಾರ್ದು ನಾವು. ಹಾಗೆಯೇ ಇಷ್ಟು ಹಾಕಿದ ನಂತರ ನೆಕ್ಸ್ಟ್ ಇನ್ನು ಒಂದು ತಿಂಗಳು ಬಿಟ್ಟು ನೋಡಿ ನಿಮ್ಮ ಗಿಡ ಬುಷಿಯಾಗಿ ಬೆಳೀತದೆ.
ನಾನು ಕಳೆದ ತಿಂಗಳಲ್ಲಿ ಒಂದನೇ ತಿಂಗಳಲ್ಲಿ ಗಿಡಗಳಿಗೆ ಏನು ಗೊಬ್ಬರವನ್ನು ಹಾಕಿದೆ ಅದೇ ಎರಡನೇ ತಿಂಗಳಲ್ಲೂ ಹಾಕಿದೆ. ನೀವು ಹೇಳ್ಬೋದು, ಹಾಗಿದ್ರೆ ಅಲ್ಲೂ ಕೂಡ ಹಾಕಿದ್ರಿ, ಇಲ್ಲೂ ಕೂಡ ಅದೇ ಗೊಬ್ಬರವನ್ನು ಹಾಕಿದ್ರಲ್ಲ ಅಂತ. ನಾನು ಏನಕ್ಕೆ ಹಾಕಿದೆ ಅಂತ ಹೇಳಿದರೆ, ಒಂದನೇ ತಿಂಗಳಲ್ಲಿ ನಾವು ಹಾಕಿದಂತಹ ಏನು ಗೊಬ್ಬರ ಉಂಟು ನೋಡಿ, ಹಟ್ಟಿ ಗೊಬ್ಬರ ಮತ್ತು ಹಿಂಡಿ, ನಾನು ಅದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ನೂರರಲ್ಲಿ ನೂರು. ಒಂದು ನಾನು ಏನು ಹಣ ಖರ್ಚು ಮಾಡಿದೆ ನೋಡಿ, ಅದರಲ್ಲಿ ನನಗೆ ಒಂದು ರೂಪಾಯಿ ಕೂಡ ವೇಸ್ಟ್ ಇಲ್ಲ, ಯಾವುದೇ ಗಿಡಗಳು ಡ್ಯಾಮೇಜ್ ಆಗಲಿಲ್ಲ. ಹಾಗೆಯೇ ನೀವು ನೋಡಬಹುದು ಇಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಇಷ್ಟು ಸಣ್ಣ ಗಿಡ ಈ ರೀತಿ ಬುಷಿಯಾಗಿ ಬೆಳೆದು ಬೆಳೆದದನ್ನು ನೋಡುವಾಗ ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದರೆ ನಾವು ಅಷ್ಟು ಇನ್ವೆಸ್ಟ್ ಮಾಡಿರ್ತೇವೆ. ಇಲ್ಲಿ ನೋಡಿ, ಪ್ರತಿಯೊಂದು ಕೂಡ ಗಿಡ ಕೂಡ ಬುಷಿಯಾಗಿ ಬೆಳೆದಿರುತ್ತೆ. ಬಟ್ ಈ ಗಿಡ ಇನ್ನೂ ಡಬ್ಬಲ್ ಆಗಿ ಬೆಳಿಬೇಕು. ಆಗ ನಾವು ಹೊಸ ಗೊಬ್ಬರಗಳನ್ನು ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಅದು ಮತ್ತೆ ನಮ್ಮ ಗಿಡಗಳು ಹೀರ್ಕೊಂಡು ಆ ಗೊಬ್ಬರಗಳು ಮತ್ತೆ ನಮ್ಮ ಗಿಡಗಳಿಗೆ ಸಟ್ಟಾಗಿ ನಮ್ಮ ಗಿಡಗಳು ಬೆಳೀಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ನಾನು ಗಿಡ ನೆಡುವಾಗಲೂ ಹಟ್ಟಿ ಗೊಬ್ಬರ ಹಾಕಿದೆ. ಆಮೇಲೆ ಸೆಕೆಂಡ್ ಟೈಮ್ ಒಂದು ತಿಂಗಳಾಯಿತು ನೋಡಿ, ಆವಾಗ ಮತ್ತೆ ನಾನು ಹಟ್ಟಿ ಗೊಬ್ಬರ ಹಾಕಿದೆ. ಥರ್ಡ್ ಈಗ ಸ್ವಲ್ಪ ಹಿಂಡಿ ಹಾಕಿ ಮತ್ತೆ ನಾನು ಹಟ್ಟಿ ಗೊಬ್ಬರ ಹಾಕಿದೆ. ಆಗ ಏನಾಗ್ತದೆ ಅಂತ ಹೇಳಿದರೆ, ಆಲ್ರೆಡಿ ಆಗಿ ಆ ಗಿಡಗಳು, ಗಿಡದ ಬೇರುಗಳಿರುತ್ತೆ ನೋಡಿ, ಆ ಹಟ್ಟಿ ಗೊಬ್ಬರವನ್ನು ಒಂದು ಸಣ್ಣ ಗಿಡದಿಂದಲೇ ಅದರ ಒಂದು ಏನು ಪೌಷ್ಟಿಕಾಂಶಗಳನ್ನು ಹೀರ್ಕೊಂಡಿರುತ್ತೆ. ನಾವು ಮತ್ತೆ ಮತ್ತೆ ಅದೇ ಗೊಬ್ಬರಗಳನ್ನು ಹಾಕಿದಾಗ ಗಿಡಗಳು ವೇಗವಾಗಿ ಬೆಳೀಲಿಕ್ಕೆ ಸಹಾಯ ಆಗುತ್ತೆ. ಒಂದು ವೇಳೆ ನಾನು ಈ ಸಂದರ್ಭದಲ್ಲಿ, ಈಗ ಎರಡನೇ ತಿಂಗಳಾಯಿತು ನೋಡಿ, ಈ ಸಂದರ್ಭದಲ್ಲಿ ನಾನು ಬೇರೆ ಗೊಬ್ಬರ ಅಥವಾ ಯಾವುದಾದ್ರೂ ಹಟ್ಟಿ ಗೊಬ್ಬರದ ಬದಲಿಗೆ ಬೇರೆ ಗೊಬ್ಬರಗಳನ್ನು ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಅನ್ನಪೂರ್ಣ ಆಗಿರ್ಬೋದು, ಪಂಚಮಿ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಗೊಬ್ಬರಗಳಿರುತ್ತೆ ಈಗ ಮಾರ್ಕೆಟಲ್ಲಿ. ಯಾವುದಾದ್ರೂ ನಾನು ಬೇರೆ ಕಾಂಪೋಸ್ಟ್ ಆಗಿರ್ಬೋದು, ಇಂತಹ ಯಾವುದಾದ್ರೂ ಬೇರೆ ಗೊಬ್ಬರಗಳನ್ನು ನನ್ನ ಗಿಡಗಳಿಗೆ ಹಾಕಿದಾಗ ಅದು ಏನಾಗುತ್ತೆ ಅಂತ ಹೇಳಿದರೆ, ಆ ಗೊಬ್ಬರಗಳನ್ನು ಬೇರುಗಳು ಹೀರ್ಕೊಂಡು ನಮ್ಮ ಗಿಡಗಳಿಗೆ ಬೇಕಾದಂತಹ ಪೌಷ್ಟಿಕಾಂಶಗಳನ್ನು ಹೀರ್ಕೊಳ್ಳುವ ಹೀರ್ಕೊಳ್ಳುವಾಗ ನಮಗೆ ಅಲ್ಲಿ ಒಂದು ತಿಂಗಳಾಗುತ್ತೆ, ಗಿಡಗಳಿಗೆ ಬೇಕಾದಂತಹ ಬೆಳವಣಿಗೆ ನಮ್ಮ ಕಣ್ಣು ಮುಂದೆ ಬರುವುದಿಲ್ಲ, ತುಂಬ ನಿಧಾನಗತಿ ಆಗುತ್ತೆ. ಹಾಗಾಗಿ ನಾನು ನಾನು ಏನು ಕಳೆದ ತಿಂಗಳಲ್ಲಿ ಹಾಕಿದೆ ಅದೇ ಗೊಬ್ಬರವನ್ನು ಹಾಕಿದೆ. ಈಗ ಫಾರ್ ಎಕ್ಸಾಂಪಲ್ ಸ್ನೇಹಿತರೆ, ನೀವು ಕಳೆದ ತಿಂಗಳಲ್ಲಿ ನಿಮ್ಮ ಮಲ್ಲಿಗೆ ಗಿಡಗಳಿಗೆ ಹಟ್ಟಿ ಗೊಬ್ಬರ ನಿಮಗೆ ಸಿಗಲಿಲ್ಲ ಅಂತ ಅಂದ್ಕೊಂಡು ನೀವು ಕಾಂಪೋಸ್ಟು ಅಥವಾ ಬೇರೆ ಯಾವುದೋ ಗೊಬ್ಬರವನ್ನು ಹಾಕಿದರೆ ಎರಡನೇ ತಿಂಗಳಲ್ಲೂ ಅದೇ ಕಂಟಿನ್ಯೂ ಮಾಡಿ. ನಾನು ಹೇಳಿದ ಗೊಬ್ಬರವನ್ನು ಹಾಕಬೇಡಿ. ನೀವು ಮೊದಲು ಯಾವ ತಿಂಗಳಲ್ಲಿ ಹಾಕಿದ್ರಿ ಎರಡನೇ ತಿಂಗಳಲ್ಲಿ ಅದೇ ಹಾಕಿ. ನಿಮ್ಮ ಗಿಡದಲ್ಲಿ ನಿಮಗೆ ಫಸ್ಟ್ ತಿಂಗಳಲ್ಲಿ ಹಾಕಿದ ಗೊಬ್ಬರದಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಕನ್ಫರ್ಮ್ ಅಂತಂದರೆ ಎರಡನೇ ತಿಂಗಳಲ್ಲಿ ಅದೇ ಹಾಕಿ.
ಮೂರನೇ ತಿಂಗಳಲ್ಲಿ ಬೇಕಿದ್ರೆ ನೀವು ನೋಡಿ ರಿಸಲ್ಟು, ನಿಮ್ಮ ಗಿಡ ಎಷ್ಟು ಚೆನ್ನಾಗಿ ಬುಷಿಯಾಗಿ ಅಗಾಲವಾಗಿ ಬೆಳೆದಿರುತ್ತೆ ಅಂತ. ಗಿಡಗಳನ್ನು ಟ್ರಿಮ್ಮು ಮಾಡಿರಬೇಕು ಸ್ನೇಹಿತರೆ, ಖಾಲಿ ಗೊಬ್ಬರ ಹಾಕಿಬಿಟ್ರೆ ಸಾಲದು, ಟ್ರಿಮ್ಮು ಮಾಡಿರಬೇಕು. ಟ್ರಿಮ್ಮು ಮಾಡದಿದ್ದರೆ ಬುಷಿಯಾಗಿ ಬೆಳೆಯುವುದಿಲ್ಲ. ಟ್ರಿಮ್ಮು ಮಾಡಿ ನೋಡಿ, ಮೂರನೇ ತಿಂಗಳಲ್ಲಿ ನಿಮ್ಮ ಗಿಡ ಬುಷಿಯಾಗಿ ಬೆಳೆದು ಪ್ರತಿಯೊಂದು ಹೊಸ ಗೆಲ್ಲುಗಳಲ್ಲೂ ಹೊಸ ಚಿಗುರುಗಳಲ್ಲೂ ಮುಗ್ಗಿರ್ತದೆ. ಬೇಕಿದ್ರೆ ನೀವು ಇದನ್ನು ಟೆಸ್ಟ್ ಮಾಡಿ ನೋಡಿ ಸ್ನೇಹಿತರೆ. ಆಮೇಲೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಬೇಕಿದ್ರೆ ಹೇಳಿ. ಇದೆಲ್ಲ ನನ್ನ ಅನುಭವದ ನಾನು ಮಾತನ್ನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅರೌಂಡ್ ನನ್ನ ಒಂದು ಎರಡು ವರ್ಷದ ಜರ್ನಿಯಲ್ಲಿ, ಎರಡು ಮೂರು ವರ್ಷದ ಜರ್ನಿಯಲ್ಲಿ ನಾನು ಮಲ್ಲಿಗೆ ಕೃಷಿಯಲ್ಲಿ ಏನನ್ನೆಲ್ಲ ಅಳವಡಿಸಿಕೊಂಡಿದ್ದೇನೆ, ಯಾವ ಸಂದರ್ಭದಲ್ಲಿ ಗಿಡಗಳನ್ನು ಟ್ರಿಮ್ಮು ಮಾಡಬೇಕು, ಯಾವ ಗಿಡಗಳಿಗೆ ಯಾವ ಗೊಬ್ಬರಗಳನ್ನು ಹಾಕಿದರೆ ಗಿಡಗಳು ಬೇಗ ಬೆಳೆಯುತ್ತದೆ ಅನ್ನುವಂಥದ್ದು ಒಂದು ನನಗೆ ನನ್ನ ಮಟ್ಟಿಗೆ ಸ್ವಲ್ಪ ಜ್ಞಾನ ಇದೆ. ಹಾಗಾಗಿ ನಾನು ನನ್ನ ಗಿಡಗಳಿಗೆ ಹಾಕುವಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಅದು ಬಿಟ್ಟು ಸ್ನೇಹಿತರೆ, ನೀವು ಹೇಳಬಹುದು ನೀವು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರ ಹಾಕ್ತೀರಾ ಅಂತ. ಇಲ್ಲ ಸ್ನೇಹಿತರೆ, ನಾನು ಹಾಕಲೇ ಇಲ್ಲ. ಫಸ್ಟ್ ಗಿಡ ನೆಟ್ಟುವಾಗ ಹಾಕಿದ್ದು, ಅದು ಬಿಟ್ಟು ಆಮೇಲೆ ಹ ಒಂದು ತಿಂಗಳಾಯಿತು ನೋಡಿ, ಆವಾಗ ಗೊಬ್ಬರ ಹಾಕಿದ್ದೆ, ನಿಮಗೆ ವಿಡಿಯೋ ಮಾಡಿ ತಿಳಿಸಿದೆ. ನೆಕ್ಸ್ಟ್ ಈಗ ಎರಡನೇ ತಿಂಗಳು ಗಿಡಗಳಿಗೆ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಅದರ ಮಧ್ಯೆ ನಾನು ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕಲಿಲ್ಲ. ನೀವು ನೋಡ್ಬೋದು ನೋಡಿ ನನ್ನ ಗಿಡದ ಬುಡ ಹೇಗಿದೆ. ಎಲ್ಲಾದರೂ ನನ್ನ ನೀವು ಬೇಕಿದ್ರೆ ನನ್ನ ಹಳೆಯ ವಿಡಿಯೋ ನೋಡಿ, ಅಲ್ಲಿ ಆ ವಿಡಿಯೋ ಮತ್ತು ಈ ವಿಡಿಯೋವನ್ನು ಕಂಪೇರ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ನಾನು ಗೊಬ್ಬರ ಹಾಕಿದ್ದೇನಾ ಇಲ್ವಾ ಅಂತ. ನಾನು ಹಾಕಲೇ ಇಲ್ಲ ಸ್ನೇಹಿತರೆ. ಗೊಬ್ಬರ ಆಗಿರ್ಬೋದು, ಮಣ್ಣಾಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಹಿಂಡಿ ಯಾವುದನ್ನು ನಾನು ಹಾಕಲಿಲ್ಲ. ಆದರೆ ಒಂದು ಸ್ನೇಹಿತರೆ, ಇಷ್ಟು ಸಣ್ಣ ಗಿಡಗಳಿಗೆ ಹಿಂಡಿ ಹಾಕುವಾಗ ತುಂಬ ಜಾಗ್ರತೆಯಾಗಿ ಹಾಕಬೇಕು. ಮಳೆ ಬರುವಂಥ ಸಂದರ್ಭದಲ್ಲಿ ಹಾಕಬೇಡಿ. ಹಾಗೆಯೇ ಹಾಕ್ ಹಾಕಿದ ನಂತರ ಈಗೇನೋ ಮಳೆ ಇಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ಮಳೆ ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಹಾಕಿದ ನಂತರ ಪ್ರತಿನಿತ್ಯ ನಿಮ್ಮ ಗಿಡಗಳಿಗೆ ನೀರನ್ನು ಕೊಡಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಈ ರೀತಿ ಹಿಂಡಿ ಹಾಕ್ತೀರಿ ನೋಡಿ, ಒಂದು ವಾರ ಬಿಟ್ಟು ನಾನು ಅದರದ್ದೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಕಂಪ್ಲೀಟಾಗಿ ಒಮ್ಮೆ ಗಿಡದ ಬುಡವನ್ನು ಬಿಡಿಸಿರಬೇಕು. ಯಾಕಂತ ಹೇಳಿದರೆ ಕೆಲವೊಮ್ಮೆ ಅಲ್ಲಿ ಹುಳಗಳಾಗುವಂಥ ಚಾನ್ಸಸ್ ಇರ್ತದೆ. ಆದರೆ ಈಗ ಬಿಸಿಲಿಗೆ ಆಗುವುದಿಲ್ಲ. ಬಟ್ ಕೆಲವೊಮ್ಮೆ ನಾವು ಗಿಡಗಳನ್ನು ನೆಟ್ಟಂತಹ ರೀತಿ ಸರಿಯಾಗದೇ ಇದ್ದಲ್ಲಿ, ನೀರುಗಳು ಹೋಲ್ಗಳಲ್ಲಿ ಸರಿಯಾಗಿ ಇಳಿದು ಹೋಗದೇ ಇದ್ದಲ್ಲಿ, ನೀರುಗಳ ತೇವಾಂಶ ಗಿಡದಲ್ಲಿ ಜಾಸ್ತಿ ಇದ್ದರೆ ಹಿಂಡಿಗಳು ಕೊಳೆತಾ ಇದ್ದದ್ದು ಅಲ್ಲೇ ಜಾಸ್ತಿಯಾಗಿ ಹುಳಗಳು ಹುಳಗಳ ಉತ್ಪತ್ತಿ ಜಾಸ್ತಿ ಆಗ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ, ಆ ಹುಳಗಳು ನಮ್ಮ ಗಿಡದ ಬೇರುಗಳನ್ನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಆ ಗಿಡದ ಎಲೆಗಳು ಹಳದಿಯಾಗಿ ಗಿಡಗಳು ಸಾಯುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ವಾರ ಬಿಟ್ಟು ಒಮ್ಮೆ ಗಿಡದ ಬುಡವನ್ನು ಬಿಡಿಸಬೇಕು. ಬಿಡಿಸಿ ಏನು ಮಾಡಬಾರ್ದು ಅಂದರೆ ಅದಕ್ಕೆ ಮತ್ತೆ ಮಣ್ಣಾಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಏನನ್ನೂ ಹಾಕಬಾರ್ದು. ಜಸ್ಟ್ ಗಿಡವನ್ನು ಬು ಬಿಡಿಸಿಡಬೇಕು. ಅದು ಹೇಗೆ ಅಂತ ಹೇಳಿ ನಾನು ನೆಕ್ಸ್ಟ್ ನನ್ನ ಗಿಡಗಳಿಗೆ ಒಂದು ವಾರ ಬಿಟ್ಟು ಮಾಡಿ ನಿಮಗೆ ತಿಳಿಸ್ತೇನೆ. ಬಟ್ ಇದೊಂದು ನಿಮಗೆ ನೆನಪಿರಲಿ ಅಂತ ನಾನು ಹೇಳಿದೆ ಅಷ್ಟೇ. ಬಿಸಿಲಲ್ಲಿ ಬಿಡಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಆಗ ಹೇಳಿದಾಗೇನೆ ಎಲ್ಲ ಗಿಡಗಳನ್ನು ನೆಟ್ಟಂತಹ ಮೆಥಡ್ ಸರಿಯಾಗಿ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಪಾಟ್ಗಳಲ್ಲಿ ನಾವು ಗಿಡಗಳನ್ನು ನೆಟ್ಟ ನಂತರ ಆ ಅದರ ಜಾಗದಲ್ಲಿ ಕೊಂಡೋಗಿಡುವಾಗ ಆ ಹೊಸ ಏನು ಹೋಲ್ಗಳಲ್ಲೆಲ್ಲ ಕಲ್ಲೆಲ್ಲ ಇಟ್ಟಿರ್ತೀವಿ ನೋಡಿ, ಅದನ್ನು ಸ್ವಲ್ಪ ಅಲ್ಲಾಡಿಸಿದ್ರು ಆ ಹೋಲ್ಗಳಿಂದ ಏನಾದರೂ ನಾವು ಹೋಲ್ಗಳಿಗೆ ಪೀಸ್ಗಳನ್ನು ಇಟ್ಟಿರ್ತೀವಿ ನೋಡಿ ನೋಡಿ ಅದು ಆ ಕಡೆ ಈ ಕಡೆ ಆದರೆ ಆ ಹೋಲ್ಗಳಲ್ಲಿ ಮಣ್ಣು ಹೋಗಿ ಕೂರ್ತದೆ. ಆಗ ಏನಾಗುತ್ತೆ ಅಂತ ಹೇಳಿದರೆ ನೀರು ಸರಾಗವಾಗಿ ಹಿಡಿದು ಹೋಗದೆ ನೀರಿನ ಮಾಯಿಶ್ಚರ್ ಗಿಡಗಳಿಗೆ ಜಾಸ್ತಿಯಾಗಿ ಅಲ್ಲಿ ಕೊಳಿಲಿಕ್ಕೆ ಸ್ಟಾರ್ಟ್ ಆಗಿ ಹುಳಗಳ ಉತ್ಪತ್ತಿ ಜಾಸ್ತಿ ಆಗ್ತದೆ ಆಗ ಹೇಳಿದಾಗೇನೆ. ಹಾಗಾಗಿ ನಾನು ಅದನ್ನೊಮ್ಮೆ ನಾನು ಅದು ಹೇಗೆ ಮಾಡೋದಂತ ಹೇಳಿ ನೆಕ್ಸ್ಟ್ ವೀಡಿಯೋ ಮಾಡಿ ತಿಳಿಸ್ತೇನೆ. ಬಟ್ ಆರೈಕೆ ಮಾಡೋದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಅನ್ನುವಂಥದ್ದು ಅಷ್ಟು ಸುಲಭದ ಮಾತು ಅಲ್ಲ. ನನಗೇನೆ ಒಂದೊಂದು ಸಲ ಇಷ್ಟು ಕಷ್ಟಪಟ್ಟವಳಿಗೆ ಒಂದೊಂದು ಸಲ ಉಫ್ ಅಂತ ಅನ್ನಿಸ್ತದೆ, ಬೇಡ ಅಂತ ಅನ್ನಿಸ್ತದೆ ಅಷ್ಟು. ಅಂದರೆ ಯಾವತ್ತಾಗಲಿಲ್ಲ ಅಂದರೆ ನನಗೆ ಗೊಬ್ಬರ ಎಲ್ಲ ಹಾಕುವಾಗ ತುಂಬ ಟೈರ್ಡ್ನೆಸ್ ಅಂತ ಆಗುತ್ತೆ. ಅಂದರೆ ಸಣ್ಣ ಸಣ್ಣ ಗಿಡಗಳು ಅಂದರೆ ಅದು ಬ್ಯಾಕ್ ಪೇಯ್ನ್ ಬರುತ್ತೆ ಗೊತ್ತಾ, ತುಂಬ. ಅದು ಕೂತ್ಕೊಂಡು ನಾವಂದರೆ ಅವು ನಾವು ಕೂತ್ಕೊಂಡು ಕೂಡ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಈ ಮಲ್ಲಿಗೆ ಕೃಷಿ ನಿಂತ ನಿಂತು ಕರೆಕ್ಟಾಗಿ ಸ್ಟ್ರೈಟ್ ನಿಂತ್ಕೊಂಡು ಕೂಡ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಕರೆಕ್ಟಾಗಿ ನಮ್ಮ ದೇಹವನ್ನು ಅರ್ಧಕ್ಕರ್ಧ ಬಾಗಬೇಕಾಗತ್ತೆ. ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಪ್ರಾಬ್ಲಮ್ ಇದೆ, ಹಾಗಾಗಿ ನನಗೆ ಜಾಸ್ತಿ ಬಗ್ಗಿದಾಗ ಏನಾಗುತ್ತೆ ಅಂತ ಹೇಳಿದರೆ ಬೆನ್ನು ನೋವು ಸ್ಟಾರ್ಟ್ ಆಗುತ್ತೆ. ಆಗ ನನಗೆ ಬೇಡ ಅಂತ ಅನಿಸುತ್ತೆ. ಬಟ್ ಹೂವಾಗುವಾಗ ಅದರ ಒಂದು ಖುಷಿ ಉಂಟು ನೋಡಿ. ನಾನು ಪ್ರತಿನಿತ್ಯ ಹೋಗಿ ನನ್ನ ಮಲ್ಲಿಗೆ ಗಿಡಗಳ ಸುತ್ತ ನೋಡ್ಕೊಂಡು ಬರ್ತೇನೆ. ಆಗ ಇರುವಂತಹ ಖುಷಿ ಉಂಟಲ್ಲ, ಆ ನೋವಿನ ಎದುರು ಯಾವುದೂ ಅಲ್ಲ. ಬಟ್ ಏನಾಗೋದಿಲ್ಲ, ಒಮ್ಮೆ ನೋ ಆಗ್ತದೆ, ಎಲ್ಲ ಕೆಲಸದಲ್ಲೂ ಕಷ್ಟ ಅನ್ನುವಂಥದ್ದು ಇದ್ದೇ ಇರುತ್ತೆ. ಸುಲಭದಲ್ಲಿ ಯಾವ ಕೆಲಸನೂ ಸಿಗೋದಿಲ್ಲ ಸ್ನೇಹಿತರೆ. ನಾವಿವಾಗ ಹೊರಗಡೆ ಹೋಗಿ ದುಡಿಯುತ್ತಾ ಇದ್ದರೂ ಈಸಿ ಆಗೋ ಆಗೋದೇ ಇಲ್ಲ, ತುಂಬ ಕಷ್ಟ ಇರುತ್ತೆ. ಬೇರೆಯವರ ಬಾಯಲ್ಲಿ ಮಾ ಏನೋ ಬೈಗುಳಗಳನ್ನು ಕೇಳಬೇಕಾಗತ್ತೆ. ಇಲ್ಲಿ ಏನಿಲ್ಲ, ನಾವೇ ಓನರ್ಸ್ಗಳು, ನಮಗೆ ಇಷ್ಟ ಬಂದಾಗ ಕೆಲಸ ಮಾಡಬಹುದು, ಹೇಗೆ ಬೇಕಾದರೂ ಇರಬಹುದು. ಸ್ನೇಹಿತರೆ, ನೀವು ಕೂಡ ಮಲ್ಲಿಗೆ ಕೃಷಿಯನ್ನು ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಆದಾಯವನ್ನು ಪಡೆದು ಸಕ್ಸಸ್ ಲೈಫನ್ನು ಲೀಡ್ ಮಾಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಪ್ರತಿಯೊಂದು ನಾನು ಆಗ ಹೇಳಿದಾಗೇ ಪ್ರತಿಯೊಂದು ಕೆಲಸದಲ್ಲೂ ಕಷ್ಟ ಅನ್ನುವಂಥದ್ದಿದೆ. ಕಷ್ಟ ಇಲ್ಲದೆ ಸುಲಭವಾಗಿ ಯಾವುದೂ ಸಿಗುವುದಿಲ್ಲ. ಸುಲಭವಾಗಿ ಸಿಕ್ಕಿದಂತಹ ಯಾವುದು ಕೆಲಸಗಳಾಗಿರ್ಬೋದು ಅಥವಾ ಹಣ ಹಣ ಆಗಿರ್ಬೋದು, ಇನ್ಕಮ್ ಯಾವುದು ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಯಾವಾಗ ನಾವು ಕಷ್ಟಪಟ್ಟು ದುಡಿತೀವಿ ನೋಡಿ, ಆವಾಗ ಅದು ನಮ್ಮ ಕೈ ಸೇರುತ್ತೆ, ಅದರಲ್ಲಿ ನಮಗೆ ತುಂಬ ತೃಪ್ತಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.
ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಾನು ಪ್ರತಿನಿತ್ಯ ಬೇರೆ ಬೇರೆ ರೀತಿಯ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ ಸ್ನೇಹಿತರೆ. ನಮಗೆ ಹೀಗೇ ಸಪೋರ್ಟ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವ ವಿಡಿಯೋ ಇಷ್ಟ ಆದರೆ, ಏನಾದರೂ ನಾನು ಹೇಳಿದಂತಹ ಒಂದು ಟಿಪ್ಸ್ ಆದರೂ ನಿಮಗೆ ಇಷ್ಟ ಆದರೆ ನಮಗೆ ಅಲ್ಲಿ ಲೈಕ್ ಮಾಡಿ. ಆವಾಗ ನಮಗೆ ಇನ್ನೂ ಒಂದು ವಿಡಿಯೋ ಮಾಡಬೇಕು ಅಂತ ಮೋಟಿವೇಶನ್ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.